ಬಿಗ್ ಬಾಸ್'ನಲ್ಲಿ ಮುತ್ತಿನ ಸುರಿಮಳೆ. ಕನ್ನಡದ ಬಿಗ್ ಬಾಸ್ನಲ್ಲೂ ಕಿಸ್ಗಳು ಜೋರಾಗಿದ್ದು ಕಚಗುಳಿ ಇಡುವ ಮಾತುಗಳು ಎಲ್ಲರನ್ನೂ ನಗಿಸಿವೆ. ಯಶಸ್ವಿ ಪ್ರದರ್ಶನ ಕಾಣ್ತಿರುವ big reality show Bigg Boss ಇನ್ನೇನು ಕೊನೆಯ ಹಂತಕ್ಕೆ ಬಂದಿದೆ. ಎಲ್ಲಾ ಸ್ಪರ್ಧಿಗಳ ಕುಟುಂಬಸ್ಥರು ಮನೆಗೆ ಬಂದು ಹೋಗಿದ್ದಾರೆ. ಇದರಲ್ಲಿ ಕೆಲವರು ಕಣ್ಣೀರ್ ಹಾಕಿದ್ರೆ ಇನ್ನು ಕೆಲವರು ಹೀಗಾಡ್ಬೇಕು ಹಾಗೇ ಆಡ್ಬೇಕು ಎಂದು ಧೈರ್ಯ ಹೇಳಿ ವಾಪಸ್ ಹೋಗಿದ್ದಾರೆ. ಕಿಸ್ ಸಮಾಚಾರಕ್ಕೆ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ ಕೊಡಲಾಗಿದೆ. ಅದೇ ಕೆಂಪು ಕಲರ್ ಲಿಪ್ಸ್ಟಿಕ್ ಅನ್ನ ತುಟಿಗೆ ಹಚ್ಕೊಂಡು ಬಳಿಕ ಅದನ್ನ ವೈಟ್ ಬೋರ್ಡ್ಗೆ ಹೋಗಿ ಕಿಸ್ ಕೊಡ್ಬೇಕು. ಈ ರೀತಿ ಕಿಸ್ ಕೊಡುವಾಗ ಕಚಗುಳಿ ಇಡುವ ಕೆಲ ಮಾತುಗಳು ಎಲ್ಲರನ್ನೂ ನಕ್ಕಿ ನಗಿಸಿವೆ. ಹೀಗೆ ಯಾರು ಹೆಚ್ಚು ಕಿಸ್ಗಳನ್ನ ಕೊಡ್ತಾರೋ ಅವರೇ ವಿನ್ನರ್ ಅನ್ಸುತ್ತೆ. ಅದಕ್ಕೆ ಹನುಮಂತು, ಧನ್ರಾಜ್, ಚೈತ್ರ ನಾ ಮುಂದು ನೀ ಮುಂದು ಎನ್ನುವಂತೆ ಓಡೋಡಿ ಹೋಗಿ ಬೋರ್ಡ್ಗೆ ಕಿಸ್ಗಳನ್ನ ಕೊಟ್ಟಿದ್ದಾರೆ. ಚೈತ್ರ ಬೋರ್ಡ್ಗೆ 25 ಕಿಸ್ಗಳನ್ನ ಕೊಟ್ಟಿದ್ರಿಂದ ಇದೆಲ್ಲ ಟ್ಯಾಲೆಂಟ್ ಇದೆಯಾ ನಿನ್ನ ಹತ್ರ ಎಂದು ರಜತ್ ಕೇಳ್ತಿದ್ದಂತೆ ಚೈತ್ರ ಸೇರಿ ಎಲ್ಲರೂ ನಗಾಡಿದ್ದಾರೆ. ಇದೇ ವೇಳೆ ಹನುಮಂತು ಕೂಡ ಕಿಸ್ ಕೊಡುವಾಗ ರಜತ್, ಹನುಮಂತು ತಂದೆ ತಾಯಿಯರನ್ನ ಚೆನ್ನಾಗಿ ಆಟ ಆಡಿಸಿದ್ದಾರೆ, ಬೋರ್ಡ್ ಬದಲು ಹುಡುಗಿ ಇದ್ದಿದ್ರೆ ಮಗ ಚೆನ್ನಾಗಿ ಕಿಸ್ ಕೊಡ್ಲಿ ಎಂದು ಬೈಯದೆ ಸುಮ್ನೆ ಇರ್ತಿದ್ರಾ ಎಂದು ತಮಾಷೆ ಮಾಡಿದ್ದಾರೆ. ಆಗ ಮೋಕ್ಷಿತಾ ಬೆನ್ನಿಗೆ ಹೊಡೆದಿದ್ದಾರೆ. ಆಗ ಧನ್ರಾಜ್ ಬೋರ್ಡ್ಗೆ ಮುತ್ತು ಕೊಡೋದ್ರಲ್ಲಿ ಹಿಂದೆ ಇದ್ರು, ಸರಿಯಾಗಿ ಮುತ್ತಿನ ಸೀಲ್ ಬಿದ್ದಿಲ್ಲ ಎಂದು ರಜತ್ ಹೇಳಿದ್ದಾರೆ. ಅದಕ್ಕೆ ಧನ್ರಾಜ್ ಅವರು ಮನೆ ಬಿಟ್ಟು 3 ತಿಂಗಳಾಯ್ತಲ್ವಾ, ಪ್ರಾಕ್ಟೀಸ್ ಬಿಟ್ಟು ಹೋಗಿದೆ ಎಂದಿದ್ದಾರೆ. ಎಲ್ಲರೂ ಒಬ್ಬರ ಬಗ್ಗೆ ಮತ್ತೊಬ್ಬರು ಕಾಲೆಳೆಯುತ್ತಾ ಫನ್ ಮಾಡಿದ್ದಾರೆ. ಟಾಸ್ಕ್ನಲ್ಲಿ ಚೈತ್ರ ಗೆದ್ದಂತಿದೆ. 77 ಮಾರ್ಕ್ಸ್ ಪಡೆದುಕೊಂಡಿದ್ದಾರೆ. Digital desk, Public Music.